ಆಧಾರ್ ಕಾರ್ಡ್ ಇರುವಂತ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು. ಹೌದು, ಕೇಂದ್ರ ಸರ್ಕಾರದಿಂದ ಅಂದ್ರೆ ಮೋದಿ ಅವರ ಸರ್ಕಾರದಿಂದ ಐದು ಹೊಸ ರೂಲ್ಸ್ಗಳನ್ನ ಜಾರಿಗೆ ಮಾಡಿದ್ದಾರೆ. ಆಧಾರ್ ಕಾರ್ಡ್ ಇರುವಂತವ್ರು ಈ ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು. ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಅವರು ನಿಷ್ಕ್ರಿಯ ಮಾಡ್ತಾರೆ. ಕಾರ್ಡ್ ಇದ್ರೂ ಕೂಡ ಇಲ್ಲದೆ ಇರೋ ರೀತಿಯಾಗಿ, ಯಾವುದಕ್ಕೂ ಯೂಸ್ ಆಗದೆ ಇರೋ ರೀತಿಯಾಗಿ ಆಗುತ್ತೆ. ಸೊ ಆ ಐದು ರೂಲ್ಸ್ಗಳು ಯಾವುದು, ಏನೇನ್ ಮಾಡಬೇಕು ಅಂತ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಭಾರತದಲ್ಲಿ ಆಧಾರ್ ಕಾರ್ಡ್ ಅನ್ನೋದು ಹೇಗೆ ಆಗ್ಬಿಟ್ಟಿದೆ ಅಂದ್ರೆ ಪ್ರತಿಯೊಬ್ಬ ನಾಗರಿಕಂಗೂ ಕೂಡ ಇದು ಬೇಕೇ ಬೇಕಾಗಿರುತ್ತೆ. ಮತ್ತೆ ಇದು ನಾವು ಐಡೆಂಟಿ ಕಾರ್ಡ್ ಆಗಿ ನಮ್ಮ ಪ್ರೂಫ್ಗೋಸ್ಕರ ಕೂಡ ಇದನ್ನ ನಾವು ಯೂಸ್ ಮಾಡ್ತೀವಿ. ಆಧಾರ್ ಕಾರ್ಡ್ ಇತ್ತು ಅಂದ್ರೆ ನಮ್ಗೆ ಫ್ರೀ ಬಸ್ಸಲ್ಲಿ ಇದನ್ನ ತೋರಿಸ್ಬಿಟ್ಟು ಪ್ರಯಾಣ ಮಾಡ್ತಿರ್ತೀವಿ. ಮತ್ತೆ ಒಂದಷ್ಟು ಯೋಜನೆಗಳಿಗೆ ಯಾವುದಕ್ಕೆ ಆಗ್ಲಿ ಮೊದಲೇ ಕೇಳೋದು ನಿಮ್ಮ ಆಧಾರ್ ಕಾರ್ಡ್ ತಗೊಬನ್ನಿ, ಆಧಾರ್ ಕಾರ್ಡ್ ಕನ್ ಬೇಕೇ ಬೇಕು ಅಂತ ಹೇಳ್ತಾರೆ. ಇದ್ರಲ್ಲಿ ಜೊತೆಗೆ ಆಧಾರ್ ಕಾರ್ಡ್ ಇತ್ತು ಅಂದ್ರೆ ಒಂದಷ್ಟು ಹಣಕಾಸಿನ ಸೇವೆಗಳು ಕೂಡ ಸಿಗುತ್ತೆ. ಈಗ ನಿಮ್ಗೆ ಆಧಾರ್ ಕಾರ್ಡ್ ನ ಕೊಟ್ಬಿಟ್ಟು ಹಣ ಡ್ರಾ ಮಾಡ್ಕೋಬಹುದು, ಆ ರೀತಿಯಾಗಿ ಒಂದು ಆಪ್ಷನ್ ಕೂಡ ಬಂದಿದೆ. ಸೊ ಆಧಾರ್ ಕಾರ್ಡ್ ಅನ್ನೋದು ಎಲ್ಲದಕ್ಕೂ ಮ್ಯಾಂಡೇಟರಿ ಆಗಿರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದಿಂದ ಜನವರಿಯಿಂದ ಐದು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಈ ರೂಲ್ಸ್ ಗಳನ್ನ ನೀವು ಫಾಲೋ ಮಾಡ್ಲೇಬೇಕು. ಇನ್ ಕೇಸ್ ನೀವು ಫಾಲೋ ಮಾಡಿಲ್ಲ ಅಂದ್ರೆ ನಿಮ್ಗೆ ಕೆಟ್ಟ ರೀತಿಯ ಪರಿಣಾಮ ಬೀರಬಹುದು ಅಂತ ಹೇಳಿದ್ದಾರೆ. ಮುಂದೆ ನಿಮ್ಗೆ ಕಷ್ಟ ಆಗುತ್ತೆ. ನೀವು ಯಾವುದೇ ಒಂದು ಹೊಸ ಅಪ್ಲಿಕೇಶನ್ ಹಾಕೋದಿಕ್ಕಾಗ್ಲಿ, ಲೋನ್ ತಗೊಳ್ಳೋದಿಕ್ಕಾಗ್ಲಿ, ಮನೆ ಕಟ್ಟೋದಿಕ್ಕಾಗ್ಲಿ ಯಾವುದಕ್ಕೂ ಕೂಡ ನೀವು ಎಲಿಜಿಬಲ್ ಇರೋದಿಲ್ಲ. ಆ ರೀತಿಯಾಗಿ ನಿಮಗೆ ಕಷ್ಟ ಆಗುತ್ತೆ. ಮೊದಲನೇ ರೂಲ್ಸ್ ಏನಪ್ಪಾ ಅಂತ ನೋಡ್ಬಿಡೋಣ. ಆಧಾರ್ ಕಾರ್ಡ್ನ ಲಿಂಕ್ ಮಾಡೋದು. ನೋಡಿ, ಆಧಾರ್ ಕಾರ್ಡ್ನ ಪ್ಯಾನ್ ಕಾರ್ಡ್ಗೆ ಲಿಂಕ್ ಮಾಡಬೇಕು. ಇದಕ್ಕೆ ಲಾಸ್ಟ್ ಡೇಟ್ ಕೂಡ ಮುಗ್ದೋಗಿದೆ. ಇನ್ ಕೇಸ್ ನೀವು ಮಾಡ್ಕೊಂಡಿಲ್ಲ ಅಂದರೆ ಇದಕ್ಕೆ ನೀವು ಫೈನ್ ಕಟ್ಟಬೇಕಾಗತ್ತೆ ಅಥವಾ ನಿಮಗೆ ಬೇರೆ ರೀತಿಯ ಪರಿಣಾಮ ಕೂಡ ಬೀರುತ್ತೆ. ನೆಕ್ಸ್ಟು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಕಾರ್ಡ್ಗೆ ನೀವು ಲಿಂಕ್ ಮಾಡ್ಕೋಬೇಕು. ಸರ್ಕಾರದ ಯಾವುದೇ ಯೋಜನೆಯಿಂದ ನೀವು ಹಣ ಪಡಿಬೇಕು ಅಂದರೆ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, dbt ಮುಖಾಂತರ ಬರುವಂಥ ಯಾವುದೇ ಆಗಿರ್ಬೋದು, scholarship ಆಗಿರ್ಬೋದು. ಸ್ಟೂಡೆಂಟ್ಸ್ ಆಗಿದ್ರೆ ನೋಡಿ, ನೀವು scholarship ಹಣ ಪಡ್ಕೋಬೇಕು ಅಂದರೆ ಮನೆ ಮನೇಲಿರೋ ಗೃಹಿಣಿಯರಾಗಿದ್ದರೆ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆ ಅಥವಾ ಬೇರೆ ಯೋಜನೆಗೆ ನೀವು ಅರ್ಜಿ ಹಾಕಿರ್ತೀರಾ, ಸ್ವಯಂ ಉದ್ಯೋಗಕ್ಕೆ ಅರ್ಜಿ ಹಾಕಿರ್ತೀರಾ, ಅಥವಾ ಗೌರ್ಮೆಂಟಿಂದ ನಿಮ್ಗೆ ಯಾವುದೋ ದುಡ್ಡು ಬರಬೇಕಾಗಿರುತ್ತೆ, ಪಿಂಚಣಿ ದುಡ್ಡು ಬರಬೇಕಾಗಿರುತ್ತೆ, ಮದುವೆ ಸಹಾಯಧನ ಅಂತನೋ ಯಾವುದೋ ಒಂದು ಹಣ ಬರಬೇಕು ಅಂದ್ಕೊಳ್ಳಿ, ನಿಮ್ಮ ಬ್ಯಾಂಕ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿ N P C I mapping ಆಗಿದ್ರೆ ಮಾತ್ರ ದುಡ್ಡು ಬರುತ್ತೆ. ಇನ್ ಕೇಸ್ ಆಗಿಲ್ಲ ಅಂದರೆ ನಿಮಗೆ ಅದು ಡಿಲೀಟ್ ಮಾಡ್ತಾರೆ, ಬ್ಯಾಂಕ್ ಅಕೌಂಟು ಇನ್ಆಕ್ಟಿವ್ ಆಗಿಬಿಡುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಯೂಸೇ ಇರೋದಿಲ್ಲ, ಆ ರೀತಿಯಾಗಿ ಆಗ್ಬಿಡುತ್ತೆ. ನೆಕ್ಸ್ಟ್ ಬಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು. ಇದು ಕೂಡ ಕಂಪಲ್ಸರಿ ಇರುತ್ತೆ. ಇದನ್ನು ನೀವು ಮಾಡಿಲ್ಲ ಅಂದರೆ ನಿಮಗೆ ರೇಷನ್ನೇ ಸಿಗೋದಿಲ್ಲ, Annabhagya ಯೋಜನೆ ಹಣ ಕೂಡ ಸಿಗೋದಿಲ್ಲ. ಈ ರೂಲ್ಸ್ಗಳನ್ನ ಕಡ್ಡಾಯ ಮಾಡಿದ್ದಾರೆ. ಇಷ್ಟು ದಿನ ಈ ರೂಲ್ಸ್ಗಳಿತ್ತು, ಈಗ ನೀವು ಕನ್ಫರ್ಮ್ ಆಗಿ ಕಡ್ಡಾಯವಾಗಿ ಇದನ್ನ ಮಾಡಲೇಬೇಕು. ಇಲ್ಲ ಮಾಡಿಲ್ಲ ಅಂದರೆ ನಿಮ್ಮೆಲ್ಲ ಕಾರ್ಡ್ಗಳು, ಪ್ಯಾನ್ ಕಾರ್ಡು ಯೂಸ್ ಇಲ್ದಂಗೆ ಆಗುತ್ತೆ, ration card ಕೂಡ ಯೂಸ್ ಇಲ್ದಂಗೆ ಆಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಮಾತ್ರ ನಿಮ್ಗೆ ಅದು ಏನಕ್ಕೂ ಬರೋದಿಲ್ಲ, ಇನ್ಆಕ್ಟಿವ್ ಮಾಡ್ಬಿಟ್ಟು ಬಿಡ್ತಾರೆ ನಿಮ್ಮ ಆಧಾರ್ ಲಿಂಕ್ ಆಗಿಲ್ಲ, ಇ ಕೆ ವೈ ಸಿ ಆಗಿಲ್ಲ ಅಂದರೆ. ನೋಡಿ, ಇದು ಮೊದಲನೇ ರೂಲ್ಸು. ಇನ್ನೊಂದು ನಿಮಗೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು. ನೋಡಿ, ನಿಮ್ಮ ಡೀಟೇಲ್ಸ್ ಏನಿರುತ್ತೆ ಆಧಾರ್ ಕಾರ್ಡಲ್ಲಿ ಹತ್ತು ವರ್ಷಕ್ಕಿಂತ ಹಿಂದೆ ನೀವು ಕಾರ್ಡ್ ಮಾಡಿಸಿರ್ತೀರ, ಇಲ್ಲಿವರೆಗೂ ಒಂದ್ಸಲ ಕೂಡ ಅದರಲ್ಲಿ ಏನು ಬದಲಾವಣೆನೇ ಮಾಡಿರೋ ಮಾಡಿರೋದಿಲ್ಲ. ಅಂದರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದು, ಮೊಬೈಲ್ ನಂಬರ್ನ ಆ್ಯಡ್ ಮಾಡಿಸೋದು, ಅಡ್ರೆಸ್ ಚೇಂಜ್ ಮಾಡಿಸೋದು ಏನಾದರೂ ಒಂದು ಮಾಡಿರಬೇಕು. ಇಲ್ಲ ಏನು ಮಾಡೇ ಇಲ್ಲ, ಹತ್ತು ವರ್ಷದಿಂದ ನನ್ನ ಕಾರ್ಡ್ ಹೇಗಿದೆಯೋ ಈಗಲೂ ಕೂಡ ಹಾಗೇ ದಿನ ಹಾಗೇ ಇದೆ ಅಂದರೆ ನೋಡಿ, ನೆಕ್ಸ್ಟು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವುದೇ ರೀತಿ ವ್ಯಾಲ್ಯೂ ಇರೋದಿಲ್ಲ, ಅದಿದ್ರೂ ಕೂಡ ಇಲ್ಲದೇ ಇರೋ ರೀತಿ ಆಗುತ್ತೆ, ಇನ್ಆಕ್ಟಿವ್ ಮಾಡ್ತಾರೆ, ಆಧಾರ್ ಕಾರ್ಡ್ನ ಕೂಡ ಯೂಸ್ ಇಲ್ಲದೆ ಇರೋ ಥರ ಆಗುತ್ತೆ. ಸೊ ಅದಕ್ಕೂ ಕೂಡ ಡೆಡ್ಲೈನ್ನ ಕೊಟ್ಟಿದ್ದಾರೆ. ನೀವು ಈ ವರ್ಷದಲ್ಲಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಒಳಗಡೆ ನಿಮಗೆ ಟೈಮ್ ಇರುತ್ತೆ, ಆದಷ್ಟು ಬೇಗ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು. ಇದು ಕೂಡ ಕಂಪಲ್ಸರಿ ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂತು ಅಂದರೆ ನಿಮಗೆ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಯಾವುದೇ ಸರ್ಕಾರದ ಸವಲತ್ತುಗಳು ಕೂಡ ನಿಮಗೆ ಸಿಗೋದಿಲ್ಲ. ಸೊ ಈಗ ಎಲ್ ಪಿ ಜಿದು ನೀವು ಸಿಲಿಂಡರ್ ಹಣ, ಸಬ್ಸಿಡಿ ಹಣ ಮುನ್ನೂರು ರೂಪಾಯಿ ಪಡ್ಕೋಬೇಕು ಅಂದ್ರೂ ಕೂಡ ನಿಮಗೆ ಆಧಾರ್ ಕಾರ್ಡ್ ಇರಬೇಕು. Aadhaar card L P G cylinder ನಿಮ್ಮದು ಗ್ಯಾಸ್ ಇರುತ್ತಲ್ಲ, ಇಂಡಿಯನ್ ಗ್ಯಾಸು ಯಾವುದೋ ಒಂದು ಎಚ್ ಪಿ ಗ್ಯಾಸು ಇರುತ್ತಲ್ಲ, ಅದಕ್ಕೆ ನೀವು ಲಿಂಕ್ ಮಾಡಿಸ್ಕೊಂಡಿರ್ಬೇಕು. ಇಲ್ಲ ಅಂದರೆ ನಿಮಗೆ ಸಬ್ಸಿಡಿ ಹಣ ಸಿಗೋದಿಲ್ಲ. ಇದ್ರ ಜೊತೆಗೆ ನಿಮಗೆ ಸರ್ಕಾರದಿಂದ ಬರುವಂತಹ ರೇಷನ್ ಆಗಿರ್ಬೋದು, ಈಗ ಹೇಳಿದ್ನಲ್ಲ L P G gas connection ಆಗಿರಬಹುದು, ಅಥವಾ ಎಲ್ ಪಿ ಜಿ ಸಬ್ಸಿಡಿ ಅಮೌಂಟ್ ಆಗಿರ್ಬೋದು, ಪಿಂಚಣಿ ಯಾವುದೇ ಆಗಲಿ ಆಧಾರ್ ವೆರಿಫಿಕೇಷನ್ ಆಗಿರಬೇಕು. ಜೊತೆಗೆ ನಿಮಗೆ ಈಗಾಗಲೇ ಹೇಳಿರೋ ರೀತಿಯಾಗಿ ಬ್ಯಾಂಕ್ ಅಕೌಂಟ್ಗೂ ಕೂಡ ಆಧಾರ್ ಲಿಂಕ್ ಕಂಪಲ್ಸರಿ ಇರುತ್ತೆ. ಲಿಂಕ್ ಆಗಿಲ್ಲ ಅಂದರೆ ನಿಮ್ಮ ವ್ಯವಹಾರಗಳು ಯಾವುದೇ ಬಿಸ್ನೆಸ್ ಆಗಿರಬಹುದು ಅಥವಾ ಯಾವುದೇ ಒಂದು ಕೆಲಸ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಒಂದು ದೊಡ್ಡ ಸಮಸ್ಯೆಯನ್ನು ಕೂಡ ಇದು ಸೃಷ್ಟಿ ಮಾಡುತ್ತೆ. ನೆಕ್ಸ್ಟ್ ಬಂದು ನಾಲ್ಕನೇದು ಬಯೋಮೆಟ್ರಿಕ್ ಅಪ್ಡೇಟ್ ಅಂತ ಇದೆ. ಫಿಂಗರ್ ಪ್ರಿಂಟ್ ಸೇರಿದಂತೆ ಐರಿಶ್ ಸ್ಕ್ಯಾನ್ನಿಂದ ಹಿಡಿದು ಎಲ್ಲವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಅಪ್ಡೇಟ್ ಮಾಡಬೇಕು. ಇದಕ್ಕೆ ನೀವು ಆಧಾರ್ ಸೆಂಟರ್ಗೆ ಹೋಗಬೇಕಾಗುತ್ತೆ. ಸೊ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಬೇಕು. ನಿಮ್ಮದು ತಂಬು ಹತ್ತು ವರ್ಷದ ಹಿಂದೆ ಕೊಟ್ಟಿರೋ ತಂಬೆ ಇರುತ್ತೆ ಅಂದರೆ ಹೆಬ್ಬೆರಳು, ಈಗ ನಿಮ್ಮ ತಮ್ಮನ್ನ ನೀವು ಮತ್ತೆ ಚೇಂಜ್ ಮಾಡಿಸ್ಕೋಬೇಕಾಗುತ್ತೆ. ಇದು ಕೂಡ ಕಂಪಲ್ಸರಿ ಮಾಡಿರ ಮಾಡಿರ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಇದನ್ನು ಮಾಡಲೇಬೇಕು. ಫಿಂಗರ್ ಪ್ರಿಂಟ್ಗಳನ್ನ ನೀವು ಬಯೋಮೆಟ್ರಿಕಲ್ಲಿ ಅಪ್ಡೇಟ್ನ ಮಾಡಿಸ್ಕೋಬೇಕು. ಇದಕ್ಕೆ ನೀವು ಆಧಾರ್ ಸೆಂಟರ್ಗೆ ಹೋಗಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು, ಆಧಾರ್ ಕಾರ್ಡ್ನ ನೀವು ದುರುಪಯೋಗ ದುರುಪಯೋಗ ಮಾಡಿಕೊಂಡ್ರೆ ಅದಕ್ಕೂ ಕೂಡ ಕಠಿಣ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ನೆಕ್ಸ್ಟು ಆಧಾರ್ ಕಾರ್ಡ್ನ ನೀವು ಯಾರಾದರೂ ದುರುಪಯೋಗ ಮಾಡಿ ಪಡಿಸ್ಕೊಂಡ್ರೆ ನಿಮಗೆ ಕಠಿಣ ನಿಯಮನ ಜಾರಿಗೆ ಮಾಡ್ತಾರೆ. ಅದು ಆಧಾರ್ ಕಾರ್ಡಿಂದ ಒಂದಷ್ಟು ಲಾಭ ಹೇಗಿದೆಯೋ ಅದನ್ನು ಲಾಭ ಪಡ್ಕೊಳ್ಳೋದಕ್ಕೋಸ್ಕರ ಹಲವಾರು ಜನರು ಅದನ್ನು ದುರುಪಯೋಗ ಕೂಡ ಮಾಡ್ಕೋತಾರೆ, ಮಿಸ್ಯೂಸ್ ಮಾಡ್ಕೊತಾರೆ. ಆ ಥರ ಏನಾದರೂ ಗೊತ್ತಾಯಿತು ಅಂದರೆ ಸರ್ಕಾರ ನಿಮ್ಮ ಆಧಾರ್ ಕಾರ್ಡ್ನ ಕ್ಯಾನ್ಸಲ್ ಮಾಡುತ್ತೆ. ಮತ್ತು ಅದನ್ನು ಒಂದಷ್ಟು ದಿನಗಳ ತಾತ್ಕಾಲಿಕವಾಗಿ, ಪರ್ಮನೆಂಟಾಗಿ ಅವ್ರು ಕ್ಲೋಸ್ ಮಾಡಿಲ್ಲ ಅಂದರೂ ಒಂದು ಸ್ವಲ್ಪ ದಿನದವರೆಗೂ ಅದನ್ನು ಹೋಲ್ಡ್ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ನಿಮ್ಮ ಆಧಾರ್ ಕಾರ್ಡ್ ಇತ್ತು ಅಂದರೆ ಅದನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ, ಯಾವುದೇ ಕೆಟ್ಟ ಇದಕ್ಕಾದರೂ ನೀವು ಅದನ್ನು ಯೂಸ್ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಆಧಾರ್ ಕಾರ್ಡ್ ಇದ್ದಂಥವ್ರಿಗೆ ಆ ಹೊಸ ವರ್ಷಕ್ಕೆ ನಮ್ಮ ಮೋದಿಯವರ ಸರ್ಕಾರ, ಕೇಂದ್ರ ಸರ್ಕಾರ ಐದು ಹೊಸ ಷರತ್ತುಗಳನ್ನ ವಿಧಿಸಿದ್ದಾರೆ. ಇದ್ರ ಮುಖಾಂತರ ನೀವು ನಾನು ಈಗಾಗಲೇ ತಿಳಿಸಿರೋ ರೀತಿಯಾಗಿ ನಡ್ಕೋಬೇಕಾಗುತ್ತೆ. ಈ ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್ನ ನೀವೇನಾದರೂ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಅವರು ನಿಷ್ಕ್ರಿಯ ಮಾಡ್ತಾರೆ. ಆ ರೀತಿ ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ತಿಳಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.